ಯಾವ ಹೋಟ್ಲು?
ಆನೆ ಇದು ಚಂದಾಪುರ ಹತ್ರ ಇದೆ.
ಏನು ಹೋಟ್ಲ್ ಹೆಸ್ರೇನು?
ಹೋಟ್ಲ್ ಹೆಸರು ಗೋಲ್ಡನ್ ಪೆಟ್ರೋಲ್, ಗೋಲ್ಡನ್ ಪೆಟ್ರೋಲ್ ಬಂಕು ಇದು ಎರಡು ಇದೆಯಲ್ಲ
ಹಾಂ, ಗೋಲ್ಡನ್ನು ಎಲ್ಲಿ?
ಚಂದಾಪುರ ಹತ್ರ.
ಅಲ್ಲ, ಯಾವಾಗಲೂ ಇಲ್ಲೇ ತಗೊಂಡು ಬಿಡ್ತಾಯಿದ್ದೀರಾ?
ಇಲ್ಲ, ಇವಾಗ ಗೊತ್ತಿಲ್ಲ.
ಏ, ನಮ್ಮ ಡೈಲಿ ಕಂಪ್ಲೇಂಟ್ಸ್ ಬರ್ತಾನೆ ಐತೆ.
ಕೇಳ್ರಿ
ನೀವು ತಗೊಬಂದು ತಗೊಬಂದು ಈ ಫ್ಯಾಕ್ಟ್ರಿ ಕೆಮಿಕಲ್ ನೀರುಗಳು ಅವೆಲ್ಲ ತಗೊಬಂದು ಬಿಡೋದಿಲ್ಲಿ, ಕೆರೆಗಳೆಲ್ಲ ಹಾಳು ಮಾಡಿ ಮಡಗ್ತೀರ ನೀವು ಇಲ್ಲಿ.
ಕೇಳ್ರಿ ಅಲ್ಲಿ. ಹಾಂ, ನಾನು ವಾಟರ್ ನಾನು ವಾಟರ್ ಟ್ಯಾಂಕ್ ಓಡಿಸ್ತಾ ಇದ್ದೆ ಇವತ್ತು.
ನಿಮ್ಗೆ ಏನ ಕೇಳೋಕ್ಕೆ ಮಾನ ಮರ್ಯಾದೆ ಇಲ್ಲ ನಿಮ್ಗೆ. ಏನಾನ ಹೇಳಿದ್ರೆ ನಿಮಗೆ. ಹಾಂ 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 ಇವತ್ತು ಮಾತ್ರ ಹಾಕಿರೋದು ವಾಟರ್ನ ಇದ್ರಾಗೆ ಹೊಡಿತೀರಾ?
ಹಾಂ, ವಾಟರ್ ಟ್ಯಾಂಕ್ ಓಡಿಸ್ತಾ ಇದ್ದೆ, ಇವತ್ತು ಬಿಟ್ಟಿದ್ದೀನಿ. ಹಾಂ, ಇದ್ರಾಗಿಲ್ಲ, ಬೇರೆ ಗಾಡಿ.
ವಾಟರ್ ಟ್ಯಾಂಕ್ ಕೊಡಿಸ್ತಾ ಇದ್ದೀನಿ ಅಂತೀಯ, ವಾಟರ್ನು ಇದ್ರಾಗೆ ಬಿಟ್ರೆ ಹೆಂಗಪ್ಪ? ಜನರಿಗೆ ಮಡ್ತೀರಾ ಇಲ್ಲ ಸಾಯ್ಸಾಕ್ತೀರ ನೀವು ಜನರನ್ನ?
ಹಾಂ, ಇನ್ನೊಂದು ಬೇರೆ ಗಾಡಿ ಇದೆ.
ಹಾಂ, ಮತ್ತು ಇದನ್ನೇನಕ್ಕೆ ಉಪಯೋಗಿಸ್ಕೊಂತೀರಾ?
ನಾನು ಆ ಆ ಗಾಡಿ ಡ್ರೈವರು,
ಇದನ್ನೆಲ್ಲ ಏನಕ್ಕೆ ಹಾಕ್ತಾ ಇದ್ದೀರಾ? ಇದನ್ನೆಲ್ಲ ಇದನ್ನೆಲ್ಲ ಏನಕ್ಕೆ ಹಾಕ್ತಾ ಇದ್ದೀರಾ?
ನಾನು ಆ ಗಾಡಿ ಡ್ರೈವರು. ಹಾಂ, ಇದು ಬೇರೆ ಗಾಡಿ ಸಪ್ರೇಟು.
ಇದನ್ನೆಲ್ಲ ಏನಕ್ಕೆ ಹಾಕ್ತಾ ಇದ್ದೀರಾ?
ಇದು ಹೋಟ್ಲಿಗೆ ನೀರು ಹೊಡೆಯೋದು.
ಕುಡಿಯೋ ನೀರು ಹೊಡಿಯೋಕ್ಕೂ ಇದೆ, ಇದು ಗಲೀಜು ನೀರು ತುಂಬೋಕ್ಕೂ ಇದೆನಾ? ಏನು ಮನುಷ್ಯರಯ್ಯ ನೀವು? ಹ್ಞೂ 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 ಗಾಡಿ ನಂಬರ್ ಹಾಕೊಂಬೋಗು.
ಅದು ರೆಕಾರ್ಡ್ ಆಯ್ತಣ್ಣ.
ಹ್ಞೂ ಗಾಡಿ ನಂಬರ್ ತಗೋದು ತಗೊಬಂದು ಎಲ್ಲೆಂದು ತಗೊಬಂದು ಕಕ್ಕಸ್ ನೀರಲ್ಲಿ ಬಿಡ್ತಾರೆ ಇದು.
ಹರಿ ಓಂ ಬಾ.
ಒಂದ್ಸರಿ ವಿಡಿಯೋ ಚೆಕ್ ಮಾಡ್ಕೊಳ್ಳಿ ಅಣ್ಣ.
ಆಯ್ತು ಆಯಿತು.
ನೋಡ್ಕೊಳ್ಳಿ ಸರ್, ಅದು ಕೆಮಿಕಲ್ ನೋಡಕ ಸರ್, ಅದು ವೇಸ್ಟ್ ವಾಟರ್ ಇದು. ಅದು ಪಾತ್ರೆಗಳು ಹೋಟ್ಲ್ದು, ಅದು ಮಾತ್ರ ಸರ್ ತುಂಬ್ಕೊಂಡು ನಾವು.
ಹೌದಾ?
ಹಾಂ,
ಎಲ್ಲಿಂದ ಬರ್ತಾ ಇರೋದು?
ಬೊಮ್ಮಸಂದ್ರ
ಪಾತ್ರೆ ತೊಳೆಯೋದಾ? ಯಾವ ಯಾವ್ದು ಯಾವ್ದು ಯಾವುದದು ಕಂಪ್ನಿ?
ಸುಮ್ಮನೆ ಹೋಟ್ಲು ಸರ್, ಹೋಟ್ಲು
ಅದೇನು ಹೆಸರು ಹೋಟ್ಲ್ ಹೆಸರು?
petrol bunk hotel sir. ಪಾತ್ರೆ ತೊಳೆಯೋದು ನೀರು ಸರ್ ಅದು. ಸರ್
ಬಂದು ತಗೊಬಂದು ಬಿಡು ಅಂತ ಹೇಳಿತ್ತು ಯಾರು ಇಲ್ಲಿ?
ನಾವೇ ಸರ್ ತಂದ್ಬಿಟ್ಟು, ಯಾರು ಹೇಳಿಲ್ಲ, ಯಾರು ಹೇಳಿಲ್ಲ, ನಾವೇ ತಂದ್ಬಿಟ್ಟು.
ಹಾಂ, ಅಲ್ಲಿ ಎಷ್ಟು ದಿನದಿಂದ ಬಿಡ್ತಾಯಿದ್ರು ಅಲ್ಲಿ?
ಇಲ್ಲ ಸರ್, ನಾವು ಇವತ್ತೇ ಬಂದಿದ್ದೆ ಸರ್.
ಅಲ್ಲೆಲ್ಲ ಐತೆ, ಏನಪ್ಪ ಹಿಂಗೆ ಹೇಳ್ತೀವಿ, ಸುಳ್ಳು ಹೇಳ್ತೀಯಪ್ಪ.
ಹಾಂ, ನಾವು ಬಿಡಲ್ಲ ಸರ್, ನೈಟ್ ಹೊತ್ತು ಯಾರು ಬಿಡ್ತಾರೆ ನಮಗೆ ಗೊತ್ತಿಲ್ಲ.
ಏ, ಕಾಮಿಡಿ ಮಾಡ್ತಾ ಇದ್ದೀನಿ
ಹಾಂ,
ಇಲ್ಲ ಸರ್, ಇಲ್ಲ, ಹಾಂ,
ನಾನು. ಸುಮ್ ಸುಮಾರು ದಿವಸದಿಂದ ಹೇಳ್ತಾರೆ, ಇಲ್ಲಿ ನೀರು ತುಂಬಕ್ಕೆ ಬರ್ತಾರಲ್ಲ ಸರ್, ನಾವು ಬಿಡಲ್ಲ ಸರ್, ಯಾರೋ ಗಾಡಿ
ರಾತ್ರಿ ಹೊತ್ತು ಬಂದು ಒಂಬತ್ತು ಗಂಟೆ ಬಿಡ್ತಾನೆ ಅಂತ ಹೇಳ್ತಾರೆ.
ನಮಗೆ ಗೊತ್ತಿಲ್ಲ ಸರ್, ನಮಗೆ ಗೊತ್ತಿಲ್ಲ.
ಅಲ್ಲ, ಈಗ ಇಲ್ಲೆಲ್ಲ ಬಿಡ್ತಾಯಿದ್ರಲ್ಲ, ಬೇರೆ
ನಾವು ನೈಟ್ ಹೊತ್ತು ಬಿಡೋದು ನಮ್ಗೆ ಗೊತ್ತಿಲ್ಲ ಸರ್.
ನೀವು ಯಾವ ಯಾವ ಕಂಪ್ನಿದು ಬಿಡ್ತೀರ ಇಲ್ಲಿ ನೀವು?
ಯಾವುದಿಲ್ಲ ಸರ್, ಹೋಟ್ಲ್ದು ಮಾತ್ರ ಅಷ್ಟೇ, ಹೋಟ್ಲ್ದು.
ಹಾಂ ಹಾಂ ಹೋಟ್ಲ್ ನೀರು ಮಾತ್ರನಾ? ಹೋಟ್ಲ್ ನೀರು ಇಷ್ಟು ಸಿಗ್ತದೆ ಗಲೀಜು ನೀರು?
ಹ್ಞೂ, ದಿನಕ್ಕೊಂದ್ಸರಿ
ಟ್ಯಾಂಕರ್ಗಳು ಬರುತ್ತು.
ಹಾಂ
ಹನ್ನೆರಡು ಸಾವಿರ ನೀರು ಸಿಗ್ತದೆ ಅಲ್ಲಿ, ಹನ್ನೆರಡು ಸಾವಿರ ಒಂದಿನ ಬಿಟ್ಟು ಹೋಗ್ಬೇಕು. ನಾನು ಇಪ್ಪತ್ತಾರನೇ ತಾರೀಕು ಇಪ್ಪತ್ತೈದಕ್ಕೆ ಹೋಗಿದ್ಕ, ಇವತ್ತು ಇಪ್ಪತ್ತೇಳು ಹೋಗಿದ್ದೆ ಅಷ್ಟೇ ನಾನು.
ಹಾಂ, ಫುಲ್ಲು ಒಂದು ಟ್ಯಾಂಕ್ ಫುಲ್ಲುನಾ? ಅಲ್ಲ,
ಒಂದು ಲೋಡಿಗೆ ಎಷ್ಟು ಕೊಡ್ತಾರೆ ಅಲ್ಲಿ?
ನಮಗೆ ಗೊತ್ತಿಲ್ಲ ಸರ್, ಓನರ್ ಮಾತಾಡ್ಕೊಂಡಿರ್ತಾರೆ.
ನೀವು ತಗೊಂಡೋಗಿ ಇಲ್ಲಿ ಬಿಟ್ಬಿಟ್ರೆ ನೊಣ ಮುಸ್ರುಗಳೆಲ್ಲ ಮುಸ್ರುಕೊಂಡು.
ಹೋದ್ರಿ ಸರ್, ಏನೋ ಕುಡ್ಕಿಡ್ ಸತ್ತವ್ರೆ.
ಹಾಂ ಹಾಂ ಏನು ಮಾಡ್ತೀಯ ಹೇಳು?
ಸರಿ ಸರ್, ನಾಳೆಯಿಂದ ಬೇಡ.
ಹಾಂ.